ಹಲೋ ಫ್ರೆಂಡ್ಸ್, ನಮ್ಮ ಟ್ರಿಪ್ನ ಐದನೇ ವೀಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಕರೆಕ್ಟಾಗಿ ತಿರುಪತಿಲಿದ್ದೀವಿ. ನಮ್ಮದಿದು ಲಾಸ್ಟ್ನೇ ಪ್ಲೇಸು ತಿರುಪತಿ. ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಸೀದಾ ನಾವು ತಿರುಪತಿಗೆ ಬಂದಿದ್ದೀವಿ. ನಮಗೆ ಟ್ರೈಲ್ ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಒಡಿಸ್ಸಾದಲ್ಲಿ. ಅದಕ್ಕೆ ನಮಗೆ ಟ್ರೈನ್ ಸಿಗುತ್ತಾ ಇಲ್ವೋ ಅಂತ ಡೌಟ್ ಇತ್ತು. ನಾವು ಆಂಧ್ರ ವಿಜಯಪುರಂಗೆ ಟಿಕೆಟ್ ತಗೊಂಡು ಅಲ್ಲಿಂದ ತಿರುಪತಿಗೆ ಬಂದ್ವಿ. ತಿರುಪತಿಗೆ ಬಂದು ಇಳಿದ್ವಿ. ಸೊ ಆಟೋದವ್ರನ್ನ ಕೇಳಿದ್ವಿ, ತಿರುಪತಿ ಎಂಟ್ರೆನ್ಸ್ ಹತ್ರ ಕರ್ಕೊಂಡೋಗಿ ಬಿಡಿ ಅಂತ. ಅವರು ಜಾಸ್ತಿ ಕೇಳಿದ್ರು. ಅದಕ್ಕೆ ನಮ್ಮ ಅಚ್ಚ ಬೆ ಜಾಸ್ತಿ ದೂರ ಏನಿಲ್ಲ, ಬಾ ಇಲ್ಲೇ ಹತ್ರ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ನಡ್ಕೊಂಡು ಹೋಗ್ತಾಯಿದ್ದೀವಿ ಇಬ್ಬರೂ. ನಾನು ನೋಡಿದ ಮಟ್ಟಿಗೆ ತಿರುಪತಿ ನನಗೆ ಹೊಸದು, ಏಕೆಂದರೆ ನಾನು ಇದೇ ಫಸ್ಟ್ ಬಂದಿರೋದು, ನಾನು ಯಾವತ್ತೂ ಬಂದಿರಲಿಲ್ಲ. ನೋಡಿ, ಇದೇ ತಿರುಪತಿ ಎಂಟ್ರೆನ್ಸು. ಅಲ್ಲಿಂದ ಸೀದಾ ನಡ್ಕೊ ಬಂದ್ವಿ. ಎಷ್ಟು ದೊಡ್ಡದಾಗಿದೆ ಅಂದರೆ ಎಂಟ್ರೆನ್ಸು ಸಿಕ್ಕಾಪಟ್ಟೆ ದೊಡ್ಡದಾಗೈತೆ. ನಾನು ಇದೇ ಫಸ್ಟ್ ನೋಡ್ತಿರೋದು. ಇಲ್ಲಿ ನೋಡಿ, ಗಾಡಿಗಳೆಲ್ಲ ಹೋಗ್ತಾ ಇದೆಯಲ್ಲ, ಇಲ್ಲಿಂದ ಮೇಲೆ ಹೋಗೋದು. ನಾವು ಸೀದಾ ಹಂಗೆ ಬಂದ್ವಿ. ಒಂದು ಕಾಯಿ ಮತ್ತು ಗಂಧದ ಕಡ್ಡಿ ಹೂವು ಎಲ್ಲ ತಗೊಂಡು ಇಲ್ಲೇ ಹೋಗ್ಬೇಕಾದ್ರೆ ನಾವು ಇಲ್ಲಿ ಕೆಳಗಡೆ ಮೆಟ್ಲಿದೆ ನೋಡಿ, ನಾವು ಇಳಿತಾ ಇದೀವಲ್ಲ, ಜನ ಎಲ್ಲ ಬರ್ತಾಯಿದ್ರಲ್ಲ, ಇಲ್ಲಿ ಒಂದು ಕಾಯಿ ಹೊಡೆದು ಪೂಜೆ ಮಾಡಿ ಗಂಧದ ಕಡ್ಡಿ ಹಚ್ಚಿ ಹೋಗ್ತಾಯಿದ್ರು ಎಲ್ಲರೂ. ನಾವು ಸಹ ಕಾಯಿ ತಗೊಂಡು ಹೋಗ್ತಾಯಿದ್ದೀವಿ ಪೂಜೆ ಮಾಡೋಕ್ಕೆ. ಸಿಕ್ಕಾಪಟ್ಟೆ ಜನ ಇದ್ರು ನೋಡಿ ಇಲ್ಲಿ ಕೆಳಗಡೆ. ಇಲ್ಲಿ ಏನು ಪೂಜೆ ಅಂತಂದರೆ, ನಾವು ಹೋಗ್ಬೇಕಾದ್ರೆ ಕಾಯಿ ಹೊಡೆದು ಪೂಜೆ ಮಾಡಿ ಹೋಗಬೇಕು. ಅವರೇ ಹೇಳಿದ್ದು ನಮಗೆ, ನನಗೂ ಗೊತ್ತಿರಲಿಲ್ಲ. ಇವನು ನಮ್ಮ ಅಚ್ಚ ಒಂದು ಏಳನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಬಂದಿದ್ದು. ಆವಾಗಲೂ ಇವಾಗಲೂ ಸ್ವಲ್ಪ ರೂ ಚೇಂಜ್ ಆಗಿರುತ್ತೆ, ನನಗೂ ಗೊತ್ತಿಲ್ಲ ಅಂತ ಹೇಳ್ದವನು. ನಾವು ಸೀದಾ ಪೂಜೆ ಮಾಡಿ ಮೆಟ್ಲು ಮೆಟ್ಲು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾನು ಮೆಟ್ಲು ಕಮ್ಮಿ ಇದೆ ಅಂತ ಅಂದ್ಕೊತೀನಿ, ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ. ನಾವು ಸೀದಾ ಎಂಟ್ರೆನ್ಸ್ ಅಂತ ಬಂದ್ವಿ. ನೋಡಿ, ಎಂಟ್ರೆನ್ಸ್ ಗೋಪುರ ಇದು ಎಷ್ಟು ದೊಡ್ಡದಾಗಿದೆ ಅಂದರೆ ನನಗೆ ನೋಡಿ ಶಾಕ್ ಆಯಿತು, ಏನಪ್ಪ ಇಷ್ಟು ದೊಡ್ಡದಾಗೈತೆ ಅಂತ. ಹಳೆ ಕಾಲದ್ದು ಸಖತ್ತಾಗಿ ಮಾಡಿದ್ದಾರೆ ಮಾತ್ರ ಕಲ್ಲಲ್ಲೇ. ಇದೇ ಫಸ್ಟ್ ಎಂಟ್ರೆನ್ಸ್ ಗೋಪುರ. ಇಲ್ಲಿಂದ ಸೀದಾ ಒಳಗಡೆ ಹೋಗಬೇಕು ನಾವು. ನೋಡಿ, ಗೋಪುರದ ಒಳಗಡೆ ಹೋದರೆ ಯಾವುದೋ ದೊಡ್ಡ ಸುರಂಗ ಮಾರ್ಗದಲ್ಲಿ ಹೋದಂಗೆ ಆಗುತ್ತೆ, ಅಷ್ಟು ದೊಡ್ಡದಿದೆ ಇದು ಗೋಪುರ, ಸಿಕ್ಕಾಪಟ್ಟೆ ದೊಡ್ಡದು. ನಾನು ಫಸ್ಟ್ ಟೈಮ್ ಬಂದಿರೋದಲ್ವ, ಸೊ ಅದಕ್ಕೋಸ್ಕರ ಮೆಟ್ಲಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಜೀಪು ಮತ್ತು ಬಸ್ಸೆಲ್ಲ ಇದೆ ಮೇಲಕ್ಕೆ ಹೋಗೋಕ್ಕೆ. ನನಗೆ ನಡ್ಕೊಂಡು ಹೋಗೋಕ್ಕೆ ಇಷ್ಟ ಇಲ್ಲ ಅಂಥೇಳಿ ಫಸ್ಟ್ ಟೈಮ್ ಬಂದಿರೋದಲ್ವ, ಅದಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಹೋಗೋಣ ಮೆಟ್ಲ ಮೇಲೆ, ರಿಸ್ಕ್ ಆದರೂ ಪರವಾಗಿಲ್ಲ ಅಂತೇಳಿ ಹೋಗ್ತಾಯಿದ್ದೀವಿ. ನೋಡಿ ಮೆಟ್ಲು ಹತ್ತುತ್ತಾ ಇದ್ದಾರೆ ಎಲ್ಲರೂ, ಎಲ್ಲರೂ ಹತ್ತುತ್ತಾ ಇದ್ದಾರೆ. ನಾವು ಕಮ್ಮಿ ಜನ ಬರ್ತಾರೆ ಮೆಟ್ಲು ಹತ್ತೋಕ್ಕೆ ಅಂದ್ಕೊಂಡಿದ್ವಿ, ಆದರೆ ಇಲ್ಲ, ಸುಮಾರು ಜನ ಮೆಟ್ಲು ಹತ್ಕೊಂಡೇ ಹೋಗ್ತಾಯಿದ್ದಾರೆ. ನಾವು ಬಾ ತಾಯಿ, ನಾವು ಹೆಂಗಿದ್ರು ಫಸ್ಟ್ ಟೈಮಲ್ವ ಬಂದಿರೋದು, ಮೆಟ್ಲು ಹತ್ಕೊಂಡೇ ಪಾದಯಾತ್ರೆ ಮಾಡ್ಕೊಂಡು ಹೋಗೋಣ, ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಮೆಟ್ಲು ಹತ್ತುತ್ತಾ ಇದ್ದೀವಿ. ಮೆಟ್ಲು ನನಗೆ ಸ್ಟಾರ್ಟಿಂಗಲ್ಲಿ ಹತ್ತಬೇಕಾದ್ರೆ ಸ್ವಲ್ಪ ಸುಸ್ತಾಯಿತು. ನೋಡಿ ಮಂಡಿಲೆಲ್ಲ ಹರಕೆ ಕಟ್ಕೊಂಡಿರೋರು ಹತ್ತುತ್ತಾ ಇದ್ದಾರೆ, ನಾವು ಅವ್ರು ಮಂಡಿಲೇ ಹತ್ತುತ್ತಾ ಇದ್ದಾರೆ, ನಾವು ಕಾಲಲ್ಲಿ ಹತ್ತುತ್ತಾ ಇದ್ದೀವಿ. ಹತ್ಕೊಂಡು ಹೋಗೋಣ ಬಾ ಅಂತೇಳಿ ಹತ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ಸುಮಾರು ಜನನ ಹರಕೆ ಕಟ್ಕೊಂಡಿರ್ತಾರೆ. ಮೆಟ್ಲಿಗೆ ಪ್ರತಿಯೊಂದು ಮೆಟ್ಲಿಗೂ ಕುಂಕುಮ ಇಟ್ಕೊಂಡು ಹೋಗಿ ಹೋಗ್ತಾ ಇರ್ತಾರೆ. ಮಂಡಿ ಕಾಲಲ್ಲಿ ಹತ್ತುತ್ತಾ ಇರ್ತಾರೆ ಹರಕೆ ಕಟ್ಕೊಂಡಿರೋರೆಲ್ಲ. ನಾವು ಸೀದಾ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಸಿಕ್ಕಾಪಟ್ಟೆ ಸುಸ್ತಾಯಿತು. ಅಲ್ಲಿಂದ ಸೀದಾ ಮೆಟ್ಲು ಹತ್ಕೊಂಡು ಹತ್ಕೊಂಡು ಬಂದು ಆಂಜನೇಯ ದೇವಸ್ಥಾನ ಸಿಗುತ್ತೆ ಮಧ್ಯದಲ್ಲಿ. ಸೊ ಅಲ್ಲೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ಒಳಗಡೆ ಗಂಟೆ ಕಟ್ಟೋರು ಗಂಟೆ ಕಟ್ತಿರ್ತಾರೆ. ಏನಾದರೂ ಹರಕೆ ಇದ್ದವರು ಅಲ್ಲಿ ತಂದು ಗಂಟೆ ಕಟ್ತೀನಿ ಅಂತ ಹರಕೆ ಹರಕೆ ಮಾಡ್ಕೊಂಡಿದ್ರೆ ಗಂಟೆ ಕಟ್ಟಿರ್ತಾರೆ. ಸೀದಾ ಅಲ್ಲಿ ಕೈ ಮುಕ್ಕೊಂಡು ನಾವು ಹೊಂಟಿದ್ದೆ ಮೇಲಕ್ಕೆ. ಇಲ್ಲಿ ನೀವು ಹೋಗ್ಬೇಕಾದ್ರೆ ಮೆಟ್ಲು ಹತ್ಕೊಂಡು ಐದು ದೇವಸ್ಥಾನ ಸಿಗುತ್ತೆ ನಿಮಗೆ. ಐದು ದೇವಸ್ಥಾನ ದಾಟಾದ್ಮೇಲೆ ಲಾಸ್ಟು ತಿರುಪತಿ ಮೇಲೆ. ನಮ್ಮ ಮಚ್ಚ ಹೇಳ್ದ ಎಷ್ಟಿದೆ ಮೆಟ್ಲು ಅಂತ ಕೇಳಿದ್ದಕ್ಕೆ ಸಾವಿರದ ಮುನ್ನೂ ಐನೂರ ಹಾಂ ಮೂರು ಸಾವಿರದ ಐನೂರ ಐವತ್ತು ಮೆಟ್ಲಿದೆ ಅಂತ ಹೇಳ್ದ. ನೋಡಿ ಜಿಂಕೆ ನೋಡಿ, ಕಾಡು ಜಿಂಕೆ ಹೆಂಗೆ ಬಂದಿದೆ. ಎಲ್ಲರೂ ಜಿಂಕೆ ಹತ್ರನೇ ಹೋಗ್ಬಿಟ್ಟಿದ್ದಾರೆ. ಫೋಟೋ ತೆಗಿಯೋರು ಫೋಟೋ ತೆಗಿತಿದ್ದಾರೆ, ವೀಡಿಯೋ ಮಾಡೋರು ವೀಡಿಯೋ ಮಾಡ್ತಾಯಿದ್ದಾರೆ, ನನ್ನ ಸೇರಿ. ನಾನು ಇದೇ ಫಸ್ಟು ಜಿಂಕೆನ ಹತ್ರದಿಂದ ನೋಡ್ತಿರೋದು. ನಾವು ನಮ್ಮೂರಲ್ಲೆಲ್ಲ ದನ ಮೇಯಿಸ್ಬೇಕಾದ್ರೆ ಹತ್ತತ್ರನೇ ಓಡ್ಕೊ ಓಡೋಗ್ಬಿಡೋವು, ಸಿಗ್ತಿರ್ಲಿಲ್ಲ. ದೂರದಿಂದ ನೋಡ್ತಿದ್ವಿ. ಇವತ್ತು ಹತ್ತಿರದಿಂದ ನೋಡ್ತಾಯಿದ್ದೀನಿ. ಅದನ್ನ ಮುಟ್ ಮುಟ್ಟಿದ್ದೀನಿ ಇವತ್ತೇ ನಾನು ಫ ಇದೇ ಫಸ್ಟ್ ನಾನು ಜಿಂಕೆನ. ಜಿಂಕೆ ಅಂತಂದರೆ ಇದು ಜಿಂಕೆ ಅಲ್ಲ, ಇದು ಸಾರ್ಗ ಅಂತ ಹೇಳ್ತಾರೆ ಇದಕ್ಕೆ. ಜಿಂಕೆ ಬಂದು ಕೆಂಪು ಕಲರ್ ಚುಕ್ಕಿ ಚುಕ್ಕಿ ಇರುತ್ತೆ. ಸೊ ಇದು ಜಿಂಕೆ ಅಲ್ಲ, ಇದು ಇದು ಸಾರಂಗ ಅಂತಾರೆ ನೋಡಿ, ಆ ಥರ ಇದು ದೊಡ್ಡ ಜಿಂಕೆ ಇದು. ನಾವು ಮೆಟ್ಲೆಲ್ಲ ಹತ್ಕೊಂಡು ಬಂದ್ವಿ. ವ್ಯೂ ನೋಡಿ, ಬ ನಾವು ಬರ್ತಾ ಬರ್ತಾ ಮೇಲಕ್ಕೆ ಬಂದ್ಬಿಟ್ಟಿದ್ದೀವಿ, ಹೆಂಗೆ ಕಾಣ್ತೈತಿ ಅಂತ. ಇಲ್ಲಿ ಮೆಟ್ಲೆಲ್ಲ ಆದಮೇಲೆ ಒಂದು ಸ್ವಲ್ಪ ದಾರಿ ಇದೆ, ದಾರೀಲಿ ನೋಡ್ಕೊಂಡು ಹೋಗ್ಬೇಕು ಸೈಡಲ್ಲಿ.
ಇಲ್ಲಿ ನಡ್ಕೊಂಡು ಹೋಗ್ತಾ ಇದೀವಲ್ಲ, ಇದು ಸೈಡಲ್ಲಿ ನಡ್ಕೊಂಡು ಹೋಗ್ಬೇಕು. ಅಲ್ಲಿ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇರ್ತದೆ. ಇಲ್ಲಿ ಸಿಮೆಂಟ್ ಹಾಕಿ ಏನೋ ರೆಡಿ ಮಾಡ್ತಾಯಿದ್ದಾರೆ, ಇನ್ನೂ ಕ್ಲೀನಾಗಿ ಇದು ಮಾಡಿಲ್ಲ, ಇಂಪ್ರೂವ್ಮೆಂಟ್ ಆಗಿಲ್ಲ. ಈ ಕಡೆ ಎಲ್ಲ ಸಿಮೆಂಟ್ ಹಾಕಿ ಗ್ಯಾಪ್ ಇರೋದೆಲ್ಲ ಮುಚ್ತಾ ಇದ್ದಾರೆ. ನಾವು ಮೆಟ್ಲು ಎಷ್ಟು ಹತ್ತಿದ್ವಿ, ಇನ್ನೂ ಮೆಟ್ಲು ಹತ್ತಬೇಕು. ಎಷ್ಟೈತೆ ಅಂದರೆ ಸಿಕ್ಕಾಪಟ್ಟೆ ಐತೆ. ನನಗಂತೂ ಸುಸ್ತಾಗೋಯ್ತು ನೋಡಿ. ಇಲ್ಲೆಲ್ಲ ಹುಡು ಹುಡುಗ ಬಾಯ್ಸ್ ಎಲ್ಲ ಮಂಡಿಲೇ ಹತ್ತುತ್ತಾ ಇದ್ದಾರೆ. ಏನು ಹರಕೆ ಕಟ್ಕೊಂಡಿದ್ರೆ ಗೊತ್ತಿಲ್ಲ ಪಾಪ. ಸಿಕ್ಕಾಪಟ್ಟೆ ಸುಸ್ತಾಯಿತು ನನಗಂತೂ ಮೆಟ್ಲು ಹತ್ತಿ ಹತ್ತಿ. ಇನ್ನೂ ಇದೆ ಬಾ ಮಗ ಅಂತ ಹೇಳಿದ್ರೆ ನನಗಂತೂ ಆಗ್ತಿರಲಿಲ್ಲ. ಆದರೂ ದೇವ್ರನ್ನ ನೆನೆಸ್ಕೊಂಡು ಹತ್ತುತ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಅಲ್ವಾ. ಬೇರೆ ಕಡೆ ಅಂಜನಾದ್ರಿ ಬೆಟ್ಟದಲ್ಲಿ ನನಗೆ ಮೆಟ್ಲು ಹತ್ತಿದಾಗ ಅಷ್ಟೊಂದು ಸುಸ್ತು ಅನಿಸಿಲ್ಲ, ಯಾಕೆಂದರೆ ಅಲ್ಲಿ ಕಮ್ಮಿ ಇರೋದು, ಐನೂರ ಎಪ್ಪತ್ತೈದು ಮೆಟ್ಲೇನೋ ಅಷ್ಟೇ ಇರೋದು. ಆದರೆ ಇಲ್ಲಿ ಜಾಸ್ತಿ ಇದೆ, ಮೂರು ಸಾವಿರದ ಐನೂರ ಐವತ್ತು ಮೆಟ್ಲಿದೆ. ಮೂರು ಸಾವಿರದ ಐನೂರ ಐವತ್ತು ಮೆಟ್ಲು ಅಂತಂದರೆ ಏನು ತಮಾಷೆ ಅಲ್ಲ ಹತ್ತೋದು, ಅಷ್ಟೊಂದು ಈಸಿ ಅಲ್ಲ. ಎಷ್ಟು ರಿಸ್ಕ್ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ರಿಸ್ಕ್ ಇರುತ್ತೆ. ಹಂಗೆ ಸೀದಾ ಒಳಗಡೆ ಬಂದ್ವಿ, ಬಟ್ಟೆ ಎಲ್ಲ ತಗೊಂಡು ಇವಾಗ ನಮ್ಮ ಮಚ್ಚನಿಗೆ ಗುಂಡು ಹೊಡಿಸ್ಬೇಕು. ಗುಂಡು ಹೊಡ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನನಗೂ ಗೊತ್ತಿಲ್ಲ ಗುಂಡು ಹೊಡ್ಸೋದು ಎಲ್ಲಿ ಅಂತ, ಅವನಿಗೂ ಗೊತ್ತಿಲ್ಲ. ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾಯಿದ್ದೀವಿ. ಸೀದಾ ನಾವು ಗುಂಡು ಹೊಡ್ಸ್ಕೊಂಡು ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನದ ಕಡೆ ದರ್ಶನಕ್ಕೆ ಹೋಗೋಣ ಅಂತೇಳಿ ಬಂದ್ವಿ. ಹಾಗೆ ಅವ್ನು ಟೋಪಿ ತಗೋಬೇಕಿತ್ತು, ಟೋಪಿ ತೊಗೊಂಡು ಟೋಪಿ ಹಾಕ್ಕೊಂಡ. ನೋಡಿ, ಫಸ್ಟ್ ಟೈಮು ನನಗೆ ಏನನ್ನಿಸ್ತು ಅಂತಂದರೆ, ನಾವು ಮಾಮೂಲಿ ಮಹದೇಶ್ವರನ ಬೆಟ್ಟದಲ್ಲಿ ಹೆಂಗೆ ಮುಡಿ ಕೊಡ್ತೀವಿ ಅದೇ ಥರ ಅಂದ್ಕೊಂಡೆ. ಸೊ ಆ ಥರ ಅಲ್ಲ, ಇಲ್ಲಿ ಫ್ರೀ ಟಿಕೆಟ್ ಇರುತ್ತೆ ಮುಡಿಗೂ. ಅದು ಧರ್ಮಸ್ಥಳದಲ್ಲಿ ಒಂಥರ ಡಿಫ್ರೆಂಟು, ಅಲ್ಲಿ ನೋಡಿದ್ದೀನಿ ಅಲ್ಲೂ ಒಂಥರ ಡಿಫ್ರೆಂಟು, ಮಹದೇಶ್ವರ ಬೆಟ್ಟದಲ್ಲೂ ಡಿಫ್ರೆಂಟು, ಇಲ್ಲೇ ಒಂಥರ ಚೇಂಜ್ ಇದೆ. ನಾವು ಇಷ್ಟು ನಂಬರ್ ಅಂತ ಕೊಟ್ಟಿರ್ತಾರೆ, ನಾವು ಟಿಕೆಟ್ ತೊಗೊಂಡಾಗ ಆ ನಂಬರ್ಗೆ ಪ್ರ ಆ ನಂಬರ್ ಪ್ರ ಎಲ್ಲಿರುತ್ತೆ ಅಲ್ಲೇ ಹೋಗಬೇಕು. ನಾವು ಬೇರೆ ಕಡೆ ಹೋದರೆ ಅವರು ಮುಡಿ ಮಾಡಲ್ಲ, ಅಲ್ಲೇ ಕಳಿಸ್ತಾರೆ ಈ ನಂಬರ್ಗೆ ಹೋಗಿ ಅಂತ. ಅಲ್ಲೇ ಸೀದಾ ಹೋಗಿ ಮುಡಿ ಕೊಟ್ಟು ಅಲ್ಲೇ ಸ್ನಾನ ಮಾಡ್ಕೊಳ್ಳೋದು. ನಾವು ಮುಡಿ ಕೊಡ್ತೀವಲ್ಲ ಅಲ್ಲೇ ಸ್ನಾನ ಮಾಡ್ಕೊಳ್ಳೋದು. ನೋಡಿ ಇಲ್ಲಿ ಸರ್ಕಲ್ ಇದೆ ನೋಡಿ, ನೀರೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಗಾಡಿಗಳೆಲ್ಲ ಹೋಗ್ತಿದೆಯಲ್ಲ. ನಮ್ಮ ಮಚ್ಚ ಮುಂದೆ ಹೋಯ್ತವನೆ ನನ್ನ ಬಿಟ್ಬಿಟ್ಟು. ನಾನು ನಮ್ಮ ಮಚ್ಚ ಇಬ್ಬರು, ನಾನು ಗೋಲ್ಡ್ ಕಲರ್ ಶರ್ಟು ಪಂಚೆ ಹಾಕಿದ್ದೀನಿ, ಅವನು ಬ್ಲೂ ಕಲರ್ ಶರ್ಟು ಪಂಚೆ ಹಾಕಿದ್ದಾನೆ. ನಾವು ಮುಂಚೆನೇ ಮಾತಾಡ್ಕೊಂಡಿದ್ವಿ ತಿರುಪತಿಗೆ ಹೋದಾಗ ಅಲ್ಲಿ ಪಂಚೆ ಹಾಕ್ಕೊಳ್ಳೋಣ ಅಂತೇಳಿ. ನಾವು ಒಡಿಶಾದಲ್ಲಿ ಹಾಕೋಣ ಅಂದ್ಕೊಂಡ್ವಿ, ಆ ಜನ ಜಾತ್ರೆಯಲ್ಲಿ ಪಂಚೆ ಎಲ್ಲ ಹಾಕೊಂಡು ನಡೆಯೋಕ್ಕಾಗಲ್ಲ. ಅದಕ್ಕೆ ನಾವು ಎಲ್ಲೂ ಬೇಡ ತಿರುಪತಿಲಿ ಹಾಕೋಣ, ಅಲ್ಲಾದರೆ ಫ್ರೀ ಇರುತ್ತೆ, ಸ್ವಲ್ಪ ದರ್ಶನಕ್ಕೆ ಹೋಗ್ಬೇಕಾದ್ರೆ ಅಷ್ಟೇ ರಶ್ ರಶ್ ಇರುತ್ತೆ, ಇನ್ನು ಮಿಕ್ಕಿದೆಲ್ಲ ಫ್ರೀ ಇರುತ್ತೆ, ಆರಾಮಾಗಿ ಪಂಚೆ ಕಟ್ಕೊಂಡು ಓಡಾಡ್ಬೋದು ಅಂತೇಳಿ ಪಂಚೆ ಹಾಕ್ಕೊಂಡಿದ್ದೀವಿ.
ನಾವು ಇವಾಗ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಾಯಂಕಾಲ ಆಗೋಯಿತು. ಸಾಯಂಕಾಲ ಒಂದು ನಾಲ್ಕು ಗಂಟೆ ಆಯ್ತು ಇವಾಗ. ಇನ್ನೂ ದರ್ಶನಕ್ಕೆ ಹೋಗಿಲ್ಲ ನಾವು, ಹೋಗಬೇಕು, ಹುಡುಕ್ತಾ ಇದ್ದೀವಿ ಎಲ್ಲಿ ಅಂತ ಗೊತ್ತಿಲ್ಲ ನಮಗೆ. ಕೇಳಿದ್ರೆ ಒಬ್ಬೊಬ್ಬರನ್ನ ಕೇಳಿದ್ರೆ ಒಂದೊಂದು ಥರ ಹೇಳ್ತಾರೆ. ಒಬ್ಬರು ಅಲ್ಲೋಗಿ ಅಂತಾರೆ, ಒಬ್ಬರು ಇಲ್ಲೋಗಿ ಅಂತಾರೆ, ನಮಗೆ ಬೇರೆ ಗೊತ್ತಿಲ್ಲ. ಇಲ್ಲಿ ಕೆಳಗಡೆ ಇದೆಯಲ್ಲ, ಕೆಳಗಡೆ ದೇವಸ್ಥಾನದ ಎಂಟ್ರೆನ್ಸು ಮುಂದೆಗಡೆ. ಆದರೆ ಇಲ್ಲಿ ಅಲ್ಲ ಅಂದ್ಕೊತೀನಿ ಹೋಗೋದು, ಆದರೂ ಕೇಳೋಣ ಅಂತೇಳಿ ಹೋಗ್ತಾ ಇದ್ದೀವಿ ಮೆಟ್ಲಿಳಿದು. ಇಲ್ಲಿ ಪಕ್ಕದಲ್ಲಿ ಪೂಜೆ ಮಾಡೋದಿದೆ ನೋಡಿ, ಹೋಮಕುಂಡ ಥರ. ಸೊ ಅಲ್ಲಿಂದ ಸೀದಾ ಇಳ್ಕೊಬಂದರೆ ತಿರುಪತಿ ಎಂಟ್ರೆನ್ಸ್ ಮುಂದೆ ಗೋಪುರ ಇದೆಯಲ್ಲ, ಅಲ್ಲಿ ಬರುತ್ತೆ. ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ವಿಡಿಯೋ ಇಲ್ಲಿವರೆಗೂ ಮಾಡ್ಬೋದು, ನಾನು ಇಲ್ಲೆಲ್ಲ ಮಾಡೋಂಗಿಲ್ಲ, ಬಿಡಲ್ಲ ಅಂತ ಹೇಳ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿವರೆಗೂ ಮಾಡ್ಬೋದು. ಆದರೆ ನಾವು ದರ್ಶನಕ್ಕೆ ಹೋಗೋದು ಅಲ್ಲಿ ಅಂದ್ಕೊಂಡ್ವಿ, ಅಲ್ಲಲ್ಲಪ್ಪ ನೀವು ಮುಂದೆ ಮುಂದೆ ಹೋಗಿ ಮೇಲೆ ಹತ್ಕೊಂಡು ಅಂತ ಹೇಳಿದ್ರು. ತಿರ್ಗಾ ಮೇಲೆ ಹತ್ಕೊಂಡು ಬಂದ್ವಿ. ನಮಗೆ ಗೊತ್ತಾಗ್ತಿಲ್ಲ ಇಲ್ಲಿ ದರ್ಶನಕ್ಕೆ ಹೋಗೋದು ಎಲ್ಲಿ ಅಂತ. ಹಿಂಗೆ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ಹೇಳ್ತಿದ್ದಾರೆ. ನಡ್ಕೊಂಡು ಹೋಗ್ತಾನೇ ಇದ್ದೀವಿ ನಾವು. ವಿ ಐ ಪಿ ಟಿಕೆಟ್ಸ್ ಅಂತ ಬೋರ್ಡ್ ಹಾಕಿದ್ದಾರೆ. ಅಲ್ಲೆಲ್ಲ ಹೋಗಿ ಕೇಳಿದ್ರೆ ಇಲ್ಲ ಟಿಕೆಟ್ ಇಲ್ಲಿ ಕೊಡಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೆ ಟೋಕನ್ ತೊಗೊಂಡಿದ್ದೀರಾ ಟಿಕೆಟ್ ತೊಗೊಳಕ್ಕೆ ಅಂತ. ಆ ಟೋಕನ್ ಎಲ್ಲಿ ಕೊಡ್ತಾರೆ ಏನು ಕತೆನೋ ಒಂದು ಗೊತ್ತಾಗ್ತಿಲ್ಲ. ಸರಿ, ನಾವು ಫ್ರೀ ದರ್ಶನಕ್ಕೆ ಹೋಗೋಣ, ಲೇಟಾದರೂ ಪರವಾಗಿಲ್ಲ ಅಂಥೇಳಿ ಕೇಳ್ಕೊಂಡು ಹೋಗ್ತಾಯಿದ್ದೀವಿ ಎಲ್ಲಿ ಹೋಗೋದು ಅಂತ. ನನಗೂ ಸಿಕ್ಕಾಪಟ್ಟೆ ಏನೋ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಬಂದಿದ್ದೀವಿ ಇವಾಗ. ಇಲ್ಲೆಲ್ಲ ನೋಡಿ ಎಷ್ಟು ಸಖತ್ತಾಗಿದೆ, ಎಲ್ಲ ನೀಟ್ನೆಸ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕ್ಲೀನಾಗಿ. ಎಷ್ಟು ಸಖತ್ತಾಗಿದೆ ಅಂತಂದರೆ ಈ ರೋಡೆಲ್ಲ ಈ ಇದೆಲ್ಲ. ಹಾಗೆ ಸೀದಾ ಫ್ರೀ ದರ್ಶನದ ಹತ್ರ ಬಂದ್ವಿ, ನಿಂತ್ಕೊಂಡಿದ್ದೀವಿ ನಾವು. ಈ ಜನ ನೋಡ್ತಿದ್ರೆ ನಾವು ನಾಳೆ ಬೆಳಗ್ಗೆನೇ ಆಗುತ್ತೆ ದರ್ಶನ ಮಾಡೋದು. ಹಂಗೆ ಸೀದಾ ಒಳಗಡೆ ಬಿಟ್ಟರು, ಕೂಡಾಕ್ಬಿಟ್ಟಿದ್ದಾರೆ. ಹೆಂಗೆ ಕೂಡಾಕಿದ್ದಾರೆ ಅಂತಂದರೆ ಈ ಥರದ್ದು ಎಷ್ಟಿದೆ ಗೊತ್ತಿಲ್ಲ ನನಗೆ ಹಾಲು ಕೂಡಾಕೋದು. ನನಗಂತೂ ಕೂತು ಕೂತು ಬೇಜಾರಾಯಿತು. ಹಂಗೆ ಸೀದಾ ದರ್ಶನ ಮಾಡಿಕೊಂಡು ಬೆಳಗ್ಗೆ ಎದ್ದು ಈಚೆ ಬಂದ್ವಿ. ಒಳಗಡೆ ಒಂದು ಇದ್ರ ಹತ್ರ ಲಗೇಜ್ ಕೌಂಟ್ರ್ ಹತ್ರ ಲಗೇಜು ಫೋನೆಲ್ಲ ಈಸ್ ಮಾಡ್ಕೊಂಬಿಟ್ರು. ಅದಕ್ಕೆ ನಾವು ವೀಡಿಯೋ ಮಾಡೋಕ್ಕಾಗಿಲ್ಲ ಒಳಗಡೆ. ನಾವು ಹೋದ್ವಲ್ಲ ಲೈನು, ಅಲ್ಲಷ್ಟೇ ವೀಡಿಯೋ ಮಾಡಿದ್ದು. ಅದು ಬಿಟ್ಟರೆ ಇಲ್ಲಿ ನಾವು ಸೀದಾ ದರ್ಶನ ಮಾಡಿಕೊಂಡು ಬೆಳ ಬೆಳಗ್ಗೆನೆ ಈಚೆ ಬರ್ತಾಯಿದ್ದೀವಿ. ದರ್ಶನ ಅಂತೂ ಚೆನ್ನಾಗಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ. ಯಾಕೆಂತಂದರೆ ನಾನು ತಿರುಪತಿ ಬರ್ಬೆ ನಾನು ಇದೆಲ್ಲ ನೋಡೇ ಇಲ್ಲ ನಿಜವಾಗ್ಲೂ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು ಈ ಥರ ಎಲ್ಲ. ನಮ್ಮ ಅಚ್ಚ ಏನೋ ಬಂದವನೇ ಚಿಕ್ಕ ವಯಸ್ಸಲ್ಲಿ, ಅವನು ಇದು ಎರಡನೇ ಸರಿ ಬರ್ತಿರೋದು. ಆದರೆ ನಾನು ಮಾತ್ರ ಚಿಕ್ಕ ವಯಸ್ಸಿಂದ ಬಂದೇ ಇಲ್ಲ. ನಾನು ಗೊತ್ತೇ ಇಲ್ಲ ನನಗೆ ತಿರುಪತಿ ಅದು ಎಲ್ಲಿರುತ್ತೆ ಏನು ಎತ್ತ ಅಂತ. ನನಗೆ ಯಾವಾಗ ಬುದ್ಧಿ ಬಂತು ಸೊ ಆವಾಗ ನನಗೆ ಗೊತ್ತಾಗಿದ್ದು. ಅಂದರೆ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ಸೊ ಬಂದಿರೋದು ಇದೇ ಫಸ್ಟು.
ನಾವಿವಾಗ ಹಂಗೆ ಸೀದಾ ತಿಂಡಿ ಮಾಡೋಣ ಅಂತೇಳಿ ಬರ್ತಾ ಇದ್ದೀವಿ. ನೀವು ದರ್ಶನಕ್ಕೆ ಹೋಗ್ತೀರಲ್ಲ, ಸೊ ನಿಮಗೆ ದರ್ಶನಕ್ಕೆ ಒಂದು ದರ್ಶನ ಟಿಕೆಟ್ಗೆ ಒಂದು ಲಾಡು ಫ್ರೀ ಇರುತ್ತೆ. ನೀವು ಎಕ್ಸ್ಟ್ರಾ ಬೇಕಂದರೆ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ. ಹಾಗೆ ಸೀದಾ ನಾವು ಬಸ್ ಹತ್ಕೊಂಡು ಕೆಳಗಡೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಏಕೆಂದರೆ ಇಲ್ಲಿ ದರ್ಶನ ಎಲ್ಲ ಮುಗೀತಲ್ಲ, ನಾವು ಟ್ರೈನ್ ನೋಡಿದ್ವಿ, ಟ್ರೈನ್ ಯಾವುದೂ ಸಿಕ್ಕಿಲ್ಲ. ಟ್ರೈನ್ ಯಾವುದೂ ಇರಲಿಲ್ಲ. ಸರಿ ಆಯಿತು, ಬಸ್ಸಲ್ಲಿ ಹೋಗೋಣ ಅಂತೇಳಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನನಗಂತೂ ಯಪ್ಪ ಸ್ವಾಮಿ, ನನಗೆ ತಿರುಗಿ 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 ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತೆ. ಹಾಗೆ ನಾವು ಬಸ್ ಹತ್ಕೊಂಡು ಬೆಂಗಳೂರು ಕಡೆ ಹೊಂಟ್ವಿ. ನನಗೆ ಬಸ್ ಸಿಕ್ತು. ಬಸ್ಸು ಸೀಟ್ ಸಿಗಲ್ಲ ಅಂದ್ಕೊಂಡಿದ್ವಿ. ಸದ್ಯ ಹೆಂಗೋ ಬಸ್ ಸ್ಟಾಪ್ ಹತ್ರ ಬಂದ್ವಿ, ಅಷ್ಟರಲ್ಲಿ ಬಸ್ ಬಂತು. ಸೀದಾ ನೋಡಿ, ಬೆಂಗಳೂರು ವಿಧಾನಸೌಧ ಇದು. ವಿಧಾನಸೌಧ ಮುಂದೆ ಹೋಗ್ತಾಯಿದ್ದೀವಿ. ಬಸ್ಸು ಬರಬೇಕಾದ್ರೆ ಕೋಲಾರ ಒಳಗಡೆ ಹೋಗಿ ಆಮೇಲೆ ಬಂದಿದ್ದು. ಹಾಗೆ ಸೀದಾ ಮೆಜೆಸ್ಟಿಕ್ಕಲ್ಲಿ ಬಂದು ಇಳ್ಕೊಂಡ್ವಿ. ಇಳ್ಕೊಂಡು ಸ್ಯಾಟ್ಲೈಟಿಗೆ ಬಂದ್ವಿ. ಸ್ಯಾಟ್ಲೈಟಲ್ಲಿ ಕೇಳ್ತಾಯಿದ್ದೀವಿ ನಗರದ ಬಸ್ ಎಲ್ಲಿ ಹೋಗೋದು ಅಂತ. ಕೇಳಿದ್ದಕ್ಕೆ ಲಾಸ್ಟಲ್ಲಿ ಹೋಗಪ್ಪ, ಲಾಸ್ಟಲ್ಲಿ ಬರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಲಾಸ್ಟ್ಗೆ ಹೋಗ್ತಾ ಇದ್ದೀವಿ. ನನಗೆ ಗೊತ್ತಿಲ್ಲ ಸ್ಯಾಟ್ಲೈಟು ಬಸ್ ಇಷ್ಟೊತ್ತಲ್ಲಿ ಸಿಗುತ್ತೆ ಅನ್ನೋ ಡೌಟು. ಸರಿ ಆಯ್ತು ಅಂತೇಳಿ ಬಸ್ ಸಿಕ್ತು. ಹಾಗೆ ಸೀದಾ ಕೊಳ್ಳೇಗಾಲದ ಕಡೆ ಹೊಂಟ್ವಿ. ಹೆಂಗೋ ಬಸ್ ಸಿಕ್ತಲ್ಲ ಅಂತೇಳಿ ಸಮಾಧಾನ ಆಯಿತು. ಏಕೆಂದರೆ ಮೈ ಫುಲ್ಲು ಬಾಡಿ ಎಲ್ಲ ಫುಲ್ ಟಯರ್ಡ್ ಆಗ್ಬಿಟ್ಟೈತೆ. ಸೊ ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.